ಮಟ್ಟ ಮನೆಯವ್ರು ಯಾರೂ ಬರೋದು ಬೇಡ.
ಬೇಡ.
ಇವತ್ತು ನಿನ್ನ ಮಗಳಾಗಿ ನಾ ಒಬ್ಬಕ್ಕೆ ಏನು ಬಂದಿಲ್ಲ, ನನ್ನ ಯಾವ ಮಟ್ಟ ಮನೆಯೊಳಗ ಯಾವ ಊರಾಗ ಸೋರ್ಸಿನಂತ ಹೇಳಿ ಪ್ರೂಫ್ ಮಾಡಿ ಮಂಗಳಾರತಿ ಮಾಡಿದಂದ್ರ ಇವತ್ತಿಗೆ ಹಾಡಿಕೆ ಬಿಡ್ತೀನಿ, ಇವತ್ತಿಗೆ ಹಾಡಿಕೆ, ಇವತ್ತಿಗೆ ಹಾಡಿಕೆ.
ಹಾ ಹಾ ಹೌದು ಹೌದು. ಹೌದು ಹೌದ್ರಿಪ್ಪ.
ದಂಡಿಗೆ ಹಚ್ಚಿರನ ನಾ ಬೇಕಾದ್ರೆ ದಂಡಿಗೆ ಹಚ್ಚಕ ನಿಂತಿದ್ದ ಊರನಿಂದ ಮಟ್ಟ ಮನೆಯಿಂದ ಎಲ್ಲ ಮಾತಾಡಿದ ಕರೆ ದಂಡಿಗೆ ಹಚ್ಚಾಕ ನಿಂತಿದ್ನ ಉಮದಿ ಊರಾಗ.
ಎಲ್ಲ ಹಾ ಹಾ ಹೌದು ಹೌದು. ಹಾ ಹೌದು ಹೌದ್ರಿಪ್ಪ.
ಮತ್ತ ಅಡ್ಡಿ ಯಾಕೆ ತಂದಿ ಮಂಗಳಾರತಿದ?
ಯಾಕೆ ತಂದೆ ಅದನ್ನ?
ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಲಿಂಗರವರ ಹುಲಿಯ ತಂಡ.
ಹೌದು ಹೌದು. ಹೌದು. ಹಾ
ಏನಾದ್ರೂ ಒಂಟಿ ವ್ಯವಹಾರ ಎಲ್ಲ ನಂದು ಇದೆಲ್ಲ ಅಮೋಘಸಿದನ ಮಟ್ಟ ಮನೆ ಬಳಗ ಐತೆ ಅಂದ್ರು ಕೂಡ ನಂದು ತಲೆ ಅಂದ್ರೆ ಒಂದು ಕೂದಲು ಅಳಗಾಡಂಗಿಲ್ಲ.
ಒಂಟಿ ಸಲಗ ಹಾ
ಇದು ಒಂದು ತಲೆಯನ್ನು ಕೂದಲು ತಲೆ ನೆನಪಿಟ್ಟುಕೊಂಡು
ರೋಮ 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 ಇಡಂಗಿಲ್ಲ.
ತಮ್ಮ ಮಾತು ಒಂದು ಹ್ಯಾಂಗ ಬರ್ತದ?
ಹೆಂಗ ಬರ್ತದ್ರಿಪ್ಪ ಮಾತ?
ಮಾತು ವೈರಿಗಳ ಮುಂದೆ ಗತ್ತಿನಂತಿರಬೇಕು, ಹಿರಿಯರ ಮುಂದೆ ಹತ್ತಿ ಅಂತಿರಬೇಕು, ಆತ್ಮೀಯರ ಮುಂದೆ ಮುತ್ತಿನಂತಿರಬೇಕು, ಹೆದರಿಸುವವರ ಮುಂದೆ ಕತ್ತಿ ಅಂತಿರಬೇಕು ಅಂತ ಮಾತು ಹೇಳಿದ್ರು.
ಹತ್ತಿ ಅಂತಿರ್ಬೇಕು, ಹೌದು ಹೌದು. ಹಲ
ಇವತ್ತು ಬಬಲಾದಿ ಗ್ರಾಮದಾಗ ಯಾರ ಮುಂದೆ ಎಂಥದ ಮಾತು ಹೇಳ್ರ ಮಾರಾಟ ಆಗ್ತತಿ ಅನ್ನೋದು ಮೊದಲು ಅರ್ಥ ಹಿಡ್ಕೊಂಡು ಮಾತಾಡಬೇಕು.
ಹಾ
ಅರ್ಥ ಹಿಡ್ಕೊಂಡು
ಚಿತ್ತ ಹಿಡಿದು ಮಾತಾಡ್ಬೇಕು.
ಜ್ಞಾನ ಇರಬೇಕು, ಕವರ್ ಇರಬೇಕು. ನಾವು ಎಲ್ಲಿ ನಿಂತೀವಿ, ಏನ್ ಹೇಳಾಕತ್ತೀವಿ, ಯಾವ ಶಬ್ದಕ್ಕೆ ಯಾವ ಮಾತುಗಳನ್ನು ಜೋಡಣೆ ಮಾಡಬೇಕು ಅನ್ನೋದು ಮೊದಲು ಮೈಯಾಗ ಕಬರ್ ಇರಬೇಕು, ಮೈಯಾಗ ಕಬರು ಇರ್ಲಿ.
ಹೌದು ಹೌದ್ರಿಪ್ಪ. ಹಾ
ಈಗಾಗಲೇ ಸರ್ಜೋಡಿ ಕಲಾವಿದರು ನಿಮಗೆಲ್ಲರಿಗೂ ಮಾತು ಹೇಳಿದ್ರು. ನಾ ಇದೇಗಿನ ಒಂದು ಸಂದರ್ಭದಾಗ ಮಾತು ಹೇಳಿದ್ಯಾ, ಕಿಲ್ಲಾಸುರ ದೈತನ ತಾಳ ತಪ್ಪ್ಯದ, ಹಂಗ ನಮ್ಮ ಮಾನಸಿದ್ದ ಅಪ್ಪಾಜಿಗಳದ ತಾಳ ತಪ್ಪಬಾರದು ಅಂತೇಳಿ ಮಾತು ಹೇಳಿದಾಗ, ಯಾವ ಮಗಳ ನಾ ನಿನಗ ಮಗಳಂತ ಪಾಲನೆ ಮಾಡೀನಿ, ನೀ ನನಗ ತಂದೆಂತ ಪಾಲನೆ ಮಾಡಿದಿ, ಹೌದಿಲ್ಲ?
ಏನ್ರಿಪ್ಪ ಅದು ಮಾತ? ಹೌದು ಹೌದು. ಹಾ ಮಗಳ ಹಾ ಹೌದು ಹೌದ್ರಿಪ್ಪ. ಹೌದು
ಕಿಲ್ಲಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡ್ಯಾನ, ಅದರ ಸಲುವಾಗ ಮಾಯಕ್ಕನ ಕೈಯಾಗ ಕಿಲ್ಲಾಸುರ ದೈತ ಮರ್ದನಾದ ತಿಳ್ಕೊಂಡು ಇದನ್ನ ನಾ ಹೇಳಿಲ್ಲ ಮಾತ, ಸರಜೋಡಿ ಕಲಾವಿದರ ಮಾತು ಹೇಳಿದ್ರು.
ಹೌದು ಹೌದು. ನಾವ್ ಹೇಳಿಲ್ರಿಪ್ಪ. ಹೌದು ಹೌದು.
ಯಾರ ಮನಸ್ಸು ಮಾಡ್ಯಾರ, ಯಾ ದೈತ ಮಾಡ್ಯಾನ, ಮೊದಲು ನಿನಗ ಕಬರಿಲ್ಲ, ಕಬರಿಲ್ಲ.
ಮೊದಲು ತರ್ಕ್ ಹಿಡಿಬೇಕದು.
ಹಾ ಹೌದು
ಬೆಳ ಬೆಳಗ್ಗೆ ಅನ್ನೋಕ ಹಸ್ತದ್ರಿಪ್ಪ ಟಿಕೆಟ್ ಅದು.
ಹೇಳದವ ಯಾನಂತ ಕೈ ಇರ್ಲಿ, ಅವ್ ಕೈ ಬಿಟ್ಟು ಹೊಯ್ಕೋತ ಬಂದ ಅವನ್ ಹೆಣ ಚಂದ ಮಾಡಕ್ಕೆ ನಾನೇ.
ಕೈ ಬಿಡ್ತಾನ್ರಿ ನಿಮ್ ಕಾಕ. ಕೈ ಬಿಟ್ ನೀವು ಹೊಯ್ಕೋತ ಕುಂದ್ರಿ, ನಾ ಹಿಂಗ್ ಕುಂದಿರ್ತೇನ್ರಿ.
ಹಾ
ಅಯ್ಯ ನನ್ನ ಕಾಕ ಓ.
ಏ ಇರ್ಲಿ, ಹೌದಿಲ್ಲ?
ಹೌದು ಹೌದು ಹೌದು.
ಯಾಕಪ್ಪ ಅಂದ್ರ ಕಿಲ್ಲಾಸುರ ದೈತ ಮಾಯಕ್ಕನ ಮೇಲೆ ಮನಸ್ಸು ಮಾಡಿಲ್ಲ.
ಮಾಡಿಲ್ಲ.
ಯಾವ ದೈತಗೆ ಏನ್ ಮಾತಾಡ್ಲಿಕ್ಕತ್ತೀರಿ?
ಹಾ
ವಿಷಯ ಐದಾರು ಯೂಟ್ಯೂಬ್ ಅದಾವ, ಜಗತ್ತ ನೋಡ್ಲಿಕ್ಕತ್ತದ.
ಹೌದ್ ಹೌದ್ರಿಪ್ಪ.
ಈ ಬಬಲಾದೇವ್ರ ಅಟ್ಟೆ ನೋಡ್ಲಿಕ್ಕತ್ತಿಲ್ಲ ಇವತ್ತ, ಹೊರಗ ಬಿಟ್ರಂದ್ರೆ ಇಡೀ ಜಗತ್ತೇ ನೋಡ್ತದ.
ಇಲ್ರಿಪ್ಪ. ಹೌದ್ ಹೌದು.
ಕಿಲ್ಲಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡಿಲ್ಲ, ಇದು ಮೊದಲು ನಿನ್ನ ತಲ್ಯಾಗ ನೆನಪು ಹಿಡಿದು ಮಾತಾಡಪ್ಪಾಜಿ.
ಹೌದ್ ಹೌದ್ರಿಪ್ಪ.
ಮನಸ್ಸು ಮಾಡಿದವ ಯಾರ?
ಯಾರ್ರಿಪ್ಪ?
ಬಾಗಿನಾಡಕ್ಕ ಬಂಕಾಸುರ ದೈತ ಮಾಯಕ್ಕನ ಮ್ಯಾಲ ಮನಸ್ಸು ಮಾಡ್ಯಾನ. ಮಾಯಕ್ಕನ ಮ್ಯಾಲ
ಹೌದ್ ಹೌದ್ರಿಪ್ಪ.
ನೀ ಯಾವ್ದೈತನ ತಂದು ಯಾವ್ದೈತಿ ಹೋಲಿಸ್ಲಾಕತ್ತಿನ, ಆಟ ಕಬರಿಗೆಟ್ಟ ಮಾತಾಡ್ಲಿಕ್ಕತ್ತಿನ ಅಂತ ತಿಳಿದಿದಿ.
ಕಾಕಾರ ನಿಮ್ ಕಾಕಂದ ಗುಳಿಗೆ ಅದಾವ ಕಾಂತಾವ್ರಿಪ್ಪ. ಹೌದು.
ಹೇಳಿದವರು ಇದು ಅಮೋಘಸಿದನ ಮೊಟ್ಟ ಮನ್ಯಾಗ ಇದೊಂದು ಗಂಡು ಹುಲಿ ಅತ್ತ.
ಏನ್ ಹೇಳಿದ್ರಿಪ್ಪ? ಇದೊಂದು ಗಂಡು ಹುಲಿ ಅತ್ತ.
ಮತ್ತ ಉಳ್ಕಾದು ಎಲ್ಲ ಏನ್ ಹೆಣ್ಣು ಹುಲಿಗಳು ಮಾಡಿರಿ ನಿಮ್ಮ ಅಮೋಘಸಿದ್ದ ಮೊಟ್ಟ ಮನ್ಯಾಗ?
ಹೌದಾ?
ಹೆಂಗ್ರಿ
ನೀವ ಅಂದಿ ಇನ್ಕ ತಂಡಿಗೆ.
ಈ ಮಾತಿನ ಮೇಲೆ ನೀವು ಒಬ್ಬ ಗಂಡು ಹುಲಿ,
ಹಾ ಹಾ, ಉಳ್ಕಿದವರು.
ನಿನ್ನ ಮಾತಿನ ಪ್ರಕಾರ ಇದು, ನಾ ಹೇಳಕತ್ತಿಲ್ಲ.
ಹೌದ್ ಹೌದ್ರಿಪ್ಪ. ಹಾ ಹಾ,
ನಿನ್ನ ಮಾತಿನ ಪ್ರಕಾರ ಯಪ್ಪ ನೀವು ಒಬ್ಬ ಗಂಡು ಹುಲಿ, ಉಳ್ಕಾದಿಲ್ಲ ಹೆಣ್ಣು ಹುಲಿ ಅಂದಂಗೈತ್ಲ, ಹೆಣ್ಣು ಪುಚ್ಕೆಗಳು ಅಂದಂಗತ್ಲ.
ಹೌದಾ? ಎಷ್ಟು ಚಂದ ಬೆಂಕಿ.
ಯಾನ್ ನಿಮ್ಮ ಜನ್ಮಕ್ಕ ನಾಚಿಕೆ ಬರ್ಬೇಕು, ನಾ ಒಬ್ಬೇ ಗಂಡು ಹುಲಿ ಅಂತೇಳಿ.
ಹೌದಾ?
ಎಷ್ಟೋ ಮಂದಿ ಅಮೋಘಸಿದನ ಮಟ್ಟ ಮನೆಯೊಳಗ ಬಸವನ ಸಂಗೊಳ್ಳಿ ಮಹಾರಾಜರ, ಆ ಮತ್ತ ಯಾಕ ಈ ಸದಿಲಿ ಹಾಲು ಚಿಂಚೋಳಿ ಮಹಾರಾಜರ, ಬಹಳ ಮಂದಿ ಇದಾರ.
ಹಾ ಹೌದು, ಅದಾರ್ರಿಪ್ಪ.
ಲಮಾನಟಿ ತುಕಾರಾಮ್ ಮಹಾರಾಜರ, ಇವ್ರು ನಿಮ್ಮ ಮಟ್ಟ ಮನೆಯವರಲ್ಲ.
ಹೌದ್ ಹೌದು. ಅಲ್ಲ,
ಅವ್ರು ಹೇಳಿದ ವಿಷಯ ನಿನಗೆ ಬಿಡ್ಸಾಕ್ ಬರುದಿಲ್ಲ, ನೀ ಒಬ್ಬೇ ಗಂಡು ಹುಲಿ ಅತ್ತ. ನೀನ್ ಹೆಂಗ್ ಗೊತ್ತನ ಮಾಂಡ ಬಾರಕೊಲಿದಂಗ ನೀ ಸುಮ್ಮನೆ ಎಲ್ಲರಿಗೂ ಮಂಡೆ ವಿಷಯ ದಂಡಿಗೆ ಹಚ್ಚು.
ಮಣ್ಣು ಮಾರ್ಕೊಲಿದ್ದಂಗ ನೀ.
ಮತ್ತೆ ನೋಡ್ಬೇಕಾದ್ರೆ ನೀವು ಈ ವಿಷಯನ ಏನು ಕೇಳಿರ್ತಿಲ್ಲ, ದಂಡಿಗೆ ಹಚ್ಚಿ ಒಂದ್ ಊರಾಗರ ದಂಡಿಗೆ ಹಚ್ಚಿ ಮಂಗಳಾರತಿ ಮಾಡಿನಂತ. ಹೌದು, ನೀವು ಅಮೋಘಸಿದ್ರ ಮಟ್ಟ ಮನ್ಯಾಗ ಅಪ್ಪನ ಮಗ ತಿನ್ಯ.
ಹೌದ್ ಹೌದು.
ಅಪ್ಪನ ಮಗ ಆಗಿತ್ತಂದ್ರ ಇಂಥ ಊರಾಗನ ಇಂಥ ವಿಷಯ ದಂಡಿಗೆ ಹಚ್ಚಿ ಮಂಗಳಾರತಿ ಮಾಡಿ ಅಂತ ಪ್ರೂಫ್ ಕೊಡು ನೋಡೋಣ.
ಆಗಿತ್ತಂದ್ರ ಹಾ,
ಯಾನು ಮಾತಾಡ್ತೀನಿ ನಿನ್ನೆಲ್ಲ ಮೊನ್ನೆ ಹೋದ್ ನಮಗ ನಿಮ್ಗ ಕಾರ್ಯಕ್ರಮ ಉಮದ್ಯಾಗ ಅದು ನಿಮ್ಮ ಊರಾಗನೇ ಅದು ವಿಷಯ ಬುಕ್ಕ ತಗೊಂಡಾದ್ರ ಮಂಗಳಾರತಿ ಕಾಯಿ ತಗೊಂಡು ಬಂದ್ರಿ ನೀವು.
ನಿಮ್ ಊರಾಗ ಆಗ್ಯಾವ. ಹಾ ಹಾ, ಹಿಂಗ ನಾನು ಕರ್ದು ಹೇಳ್ತಿ, ಏ ಮಂಗಾಡ್ತಿ ನೋಡಪ್ಪ, ಮತ್ತೇನು ನಿನ್ ತಗದು ನಾ ಅಸಹ್ಯ ಮಾಡ್ತೀನಿ ಅನ್ನೋದನ್ನ.
ಕೇಳ ನಿಮ್ಮ ಹಲೋ, ಹೌದಿಲ್ಲ?
ಹೌದಾ? ಹೌದು ಹೌದು.
ದಂಡಿಗೆ ಹಚ್ಚಿರನ?
ಎಲ್ಲ.
ನಾ ಬೇಕಾದ್ರೆ ದಂಡಿಗೆ ಹಚ್ಚಾಕ ನಿಂತಿದ್ದ ಊರನಿಂದ ಮಟ್ಟ ಮನೆಯಿಂದ ಎಲ್ಲ ಮಾತಾಡಿದ ಕರೆ, ದಂಡಿಗೆ ಹಚ್ಚಾಕ ನಿಂತಿದ್ನ ಉಮದಿ ಊರಾಗ.
ಹಾ ಹಾ, ಹೌದು ಹೌದು. ಹಾ ಹೌದು ಹೌದ್ರಿಪ್ಪ.
ಮತ್ತ ಅಡ್ಡಿ ಯಾಕೆ ತಂದಿ ಮಂಗಳಾರತಿದ?
ಯಾಕೆ ತಂದೆ ಅದನ್ನ? ಹಾ,
ಹಾ, ಇಲ್ಲಿ ತರಬೇಡತ್ತೇವ್. ಅಲ್ಲ ಮಗನ, ನಿನ್ನ ಲೌಟ್ ಅವನ ಕಡೆ ಮಂಗಳಾರತಿ ಮಾಡಿ ಅವನ ಕಡೆ ಹೋಗೋದತ್ತ ಅವಸರ ತನ್ನ
ಅಲ್ಲ, ವಿಷಯ ಎಟ್ಟ ದಂಡಿಗೆ ಹಚ್ಚಾಗಿಲ್ಲ, ನಿನ್ನ ಹೋಗಿ ಪೂರ ದಂಡಿಗೆ ಹಚ್ತೀವಿ.
ಹೇಳುದು. ನಾ ವಿಷಯ ಯಾಕೆ ಇಲ್ಲಿ ತರಬೇಡ ಅಂತ ಅನ್ನತ್ತಾರ ಗೊತ್ತನೋ?
ಯಾಕ್ರಿಪ್ಪ?
ನೀ ಯಾಕೆ ಮಾತಾಡಿದಪ್ಪ
ಹಾ, ಎದಕ್ಕೆ ಮಾತಾಡಿದಿ?
ಚೋಜಿ ಮಗನ, ಯಾಕೆ ಮಾತಾಡಿದೆ?
ಚೋದಿ ಮಗ ರೀ ನಿಮಗ್ರಿ, ನನಗ್ ಕಕ್ಕಾರಿ.
ಹೌದು ಹೌದು, ಏ ಹೇಳ್ತೀನಿ ಕೇಳು.
ಹೌದಾ?
ಯಾಕಪ್ಪ ಅಂದ್ರ ನಿಮ್ಮ ಮೊಟ್ಟ ಮನೆಯೊಳಗ ಎಲ್ಲಾರು ಆಗ್ಯಾರ, ನನ್ನಂಗ ಕೋಗಿಲೆ ಕಂಟಿ ಯಾರು ಇರುತ್ತೆ.
ಯಾಕ್ರಿಪ್ಪ?
ನೀ ಹಿಂದೆ ಜಿದ್ದಿ ಮನ್ಯಾಗ ನಾಯಿ ಹತ್ತಂಗ ಮಾಡ್ಲಾಕತ್ತಿದಿ.
ಹಾ,
ಹಾ, ಇಪ್ಪತ್ನಾಲ್ಕು ವರ್ಷ ಹಾಡ್ಲಿಕ್ಕತ್ತ ನಿನ್ನ ಎಟ್ಟ ಏರ್ ಹಾಡಿರಿ, ಎಟ್ಟ ಏರ್ ಸುರಿಟ್ಟು ಹಾಡಿದಿಪ್ಪ?
ಹಾ ಆಕರೆ ಹೆಚ್ಚಿಗೆ ಏರ್ ಹಾಡಕತ್ತಿಕೊಂಡು ಹಿಂಗ ಹಿಂಗ್ ಹಿಡ್ಕೊಂಡ್ ಹಿಂಗ ಬೀಳ್ತಾನ್ರಿ.
ಹಾ, ದಮ್ ಹತ್ತದ ಮಗನ.
ಹಾ ಹಿಂಗ್ ಹಿಡ್ಕೊಂಡ್ ಹಿಂಗರಿ.
ಹೌದಿಲ್ಲ? ಹಂಗ ಮಾತಾಡಬೇಡ.
ಹೌದು.
ನೀನ್ ನಮ್ಮ ಮಟ್ಟ ಮನೆಯವ್ರು ಎಷ್ಟು ಮಂದಿ ಅಂತೇಳಿ ಅಂದಿಲ್ಲ.
ಅಂದಿಲ್ಲ.
ನಮ್ಮ ಮಟ್ಟ ಮನೆಯವ್ರು ಯಾರೂ ಬರೋದು ಬೇಡ.
ಬೇಡ.
ಇವತ್ತು ನಿನ್ನ ಮಗಳಾಗಿ ನಾವು ಒಬ್ಬಕ್ಕೆ ಏನು ಬಂದಿಲ್ಲ.
ಹಾ ಹಾ
ನನ್ನ ಯಾವ ಮಟ್ಟ ಮನೆಯೊಳಗ ಯಾವ ಊರಾಗ ಸೋರ್ಸಿನಂತ ಹೇಳಿ ಪ್ರೂಫ್ ಮಾಡಿ ಮಂಗಳಾರತಿ ಮಾಡಿದಂದ್ರ ಇವತ್ತಿಗೆ ಹಾಡಿಕೆ ಬಿಡ್ತೀನಿ, ಇವತ್ತಿಗೆ ಹಾಡಿಕೆ, ಇವತ್ತಿಗೆ ಹಾಡಿಕೆ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಇಂಥ ಊರಾಗ ನಿನ್ ನಿನಗ ಮಂಗಳಾರತಿ ಮಾಡಿಸಿನ ಬಾಯಿ, ನಿನ್ನ ಆಟ ನಡೆಸಿ ಕೊಟ್ಟಿಲ್ಲ ಅಂದ್ರ ಇವತ್ತಿಗೆ ಹಾಡಿಕೆ ಬಿಡ್ತೀನಿ.
ಹಾ
ಅವ್ರು ಕರ್ಕೊಂಡು ಬಂದು ಮಂಗಳಾರತಿ ಮಾಡ್ಬೇಕು ಮತ್ತು.
ಕರ್ಕೊಂಡ್ ಬಂದು ಪ್ರೂಫ್ ಮಾಡಬೇಕು.
ಹಾ, ಸುಮ್ಮಯಪ್ಪ ನಿನಗ ವಯಸ್ಸಿಗೆ ಕಿಮ್ಮತ್ ಕೊಡತ್ತೀನಿ.
ಹೌದ್ ಹೌದ್ರಿಪ್ಪ.
ಯಾಕಂದ್ರ ನನ್ನ ಜೋಡಿ ತಂಟೆಗೆ ಬೀಳಬೇಡ.
ಹಾ ಬೀಳಬೇಡ.
ಉಳ್ಕಾದವ್ರ ಜೋಡಿ ನೀ ಹೆಂಗ ಹಾಡಿ ಮಾಡಿದೋ ಹಾಡಿಕೆ ಮಾಡಿದೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನಮ್ಮ ಮಟ್ಟ ಮನೆಯವ್ರ ಹೆಸರು ನಿಂತಿಗೆ ನಾವು ಒಬ್ಬಕ್ಕೆ ಸಾಕು ನಿಮಗ.
ಹೌದ್ ಹೌದು.
ನಿಮಗ ಮನಸಾಕ ಮಗಳಾಗೇನು ನಾ ಕಾಡಕ ಒಬ್ಬಕ್ಕೆ ಸಾಕು ನಿಮಗ.
ಹಾ ಒಬ್ಬಕ್ಕೆ ಸಾಕ್ರಿಪ್ಪ.
ನಾ ಇದ್ದಾಗೋ ಕಾಡಕ್ಕೆ ನೀನ್ ನಾಳೆ ಸತ್ತು ಗೋರಿ ಮೇಲಾರು ಕೂತು ಕಾಡು ಮಗಳೇನ.
ಕಾಡು ಮಗಳೇರಿಪ್ಪ.
ಹೌದಿಲ್ಲ?
ಹೌದ್ ಹೌದು.
ಮೊದಲಿದ ತಲೆಯಾಗ ನೆನಪಿಟ್ಟುಗೋರಿ.
ತರ್ಕಿಡ್ಬೇಕ್ರಿಪ್ಪ.
ಹಾ, ಯಾಕ ಹೆಂಡಕು ಯಾಕ ಇದು ಹೆಂಗ ಗೊತ್ತನ?
ಹೌದು. ಹೆಂಗ್ರಿಪ್ಪ?
ಹೆಂಡು ಕುರಿಯಾಗ ಗಂಡು ಟಗರಿದ್ದಂಗ ಇದು ಮುಗುಳ್ಯಾಳ ಮೇಳ.
ಹೌದ್ ಹೌದು.
ಅದಕ್ಕ ಹೇಳ್ತಾರ, ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ.
ಹೆಂಗ್ರಿಪ್ಪ? ಇಲ್ಲಿಗಳ ತಂಡ ಯಾಕೆ ಅನ್ಬೇಕಾಗಿದ್ರಿಪ್ಪ?
ಯಾಕ ಅನ್ಬೇಕಾಯ್ತು? ಮಾತಾಡವ ಮಾನಸಿದ ಮಾರಾಯ ನಾಲ್ಕು ಪ್ರಶ್ನೆ ಕೇಳಿದ್ ಕೇಳ್ರಿ, ನೀವೆಲ್ಲ ಕೇಳ್ರಿ.
ನಾ ಕೇಳ್ಯಾರಿಪ್ಪ.
ಮತ್ತ ಸ್ವಾಮನ ಮಾರಾಯ ಎರಡು ಪ್ರಶ್ನೆ ಕೇಳಕತ್ತಾನ.
ಆರದುರಿಪ್ಪ.
ಅದಕ್ಕ ಹಿಂಡ ಹಿಂಡಾಗಿ ಬರುವುದು ಇಲಿಗಳ ತಂಡ, ಒಂಟಿಯಾಗಿ ಬರುವುದು ಮಾಲಿಂಗರವರ ಹುಲಿಯ ತಂಡ.
ಹೌದ್ ಹೌದು. ಹೌದು. ಹಾ
ಏನಾದ್ರೂ ಒಂಟಿ ವ್ಯವಹಾರ ಎಲ್ಲ ನಂದು ಇದೆಲ್ಲ ಅಮೋಘಸಿದನ ಮಟ್ಟ ಮನೆ ಬಳಗ ಐತೆ ಅಂದ್ರು ಕೂಡ ನಂದು ತಲೆ ಅಂದ ಒಂದು ಕೂದಲು ಅಳಗಾಡಂಗಿಲ್ಲ.
ಒಂಟಿ ಸಲಗ ಹಾ
ಇದು ಒಂದು ತಲೆಯನ್ನು ಕೂ ತಲೆ ನೆನಪಿಟ್ಟುಕೊಂಡು
ರೋಮ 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 ಇಡಂಗಿಲ್ಲ.
ಯಾರ ನಾ ಪಕ್ಕ ಪಕ್ಕ ಅಂ ಯಾರು ಮಾನಸಿದ ಮರನ ಮಗಳದಿನಿ
ಹಾ ಹಾ ಮಳಿಂಗ್ರ. ಹೌದಾ? ಮತ್ ಮ್ಯಾಗ ಹಿಂಗ್ ಸಾಪ್ ಹಿಡಿದ್ರಿ.
ಮಗನ ನೀ ಗುಡಿ ಕಟ್ರ ಮ್ಯಾಲ ಕಳಸ ಇಡು ಮಕ್ಕಳಿದೀವಿ ನಾವ.
ಹೌದ್ರಪ್ಪ.
ಮೊದಲು ಎಚ್ಚರ ನಿನಗೆ ವಯಸ್ಸಿ ಕಿಮ್ಮತ್ ಕೊಡ್ಲಿಕ್ಕತ್ತೀನಿ.
ಹೌದ್
ದಮ್ ಹಚ್ಕೊಂಡು ನೀ ನನ್ನ ಜೋಡಿ ಕುಣದಂಗ ನೀ ಕುಣಿಬೇಡಪ್ಪ.
ಹೌದು.
ಏನೊಂದು ದ ನಾಲ್ಕು ದಿನ ತಂದೆಯಾಗಿ ಬಾಳ ನೀ ಸಬದಾಗ.
ಹೌದ್ ಹೌದ್ರಿಪ್ಪ.
ಹೌದಿಲ್ಲ?
ಹಾ
ಸುಮ್ಮನೆ ನೀ ಅವ್ರು ಬಾ ಇವ್ರು ಬಾ ನೀ ಹಂಗ ಜಿದ್ದು ಹಚ್ಚಿದಪ್ಪ ಅಂದ್ರ ಮುಂದ ಒಂದ್ ಹೆಜ್ಜೆ ಬಿಟ್ನಪ್ಪ ಅಂದ್ರ ನಮ್ಮ ಅಪ್ಪನ ಮಟ್ಟ ಮನೆಗೆ ಹುಟ್ಟಕ್ಕಿಲ್ಲ.
ಹಾ ಹೌದಾ? ಹಳ
ನೀ ಯಾರ ಜೋಡ್ರೆ ಪಂಟ್ ಹಚ್ಚಿರ್ಬೇಕು.
ಹೌದ್ ಹೌದ್ ಹೌದ್ರಿಪ್ಪ.
ಹೌದಿಲ್ಲ? ವಿಷಯ ಕೇಳಾಕು ನಾವ್ ಒಬ್ಳೇ, ಮಾತಾಡೋರು ಒಬ್ರೇ, ಸ್ವಂತ ಸಾಹಿತ್ಯ ಏನಾದ್ರು ನಿಂದ ಐವತ್ತೈದು ವರ್ಷ, ನಂದು ಇಪ್ಪತ್ತೈದು ವರ್ಷ.
ಒಬ್ಬೇಕೆ ಒಬ್ರೇ ಒಬ್ರೇ. ಹೌದ್ ಹೌದು.
ನನಗ ನಿನಗ ಅಜ ಗಜಾಂತರ ಅಂತರದ, ಭೂಮಿಗೆ ಆಕಾಶಕ್ಕೆ ಎಟ್ಟ ಅಂತರದಲ್ಲ ಅಟ್ಟ ಅಂತರದ.
ಬಾಳ ಅಂತರದ್ರಿಪ್ಪ. ಹಾ ಹಾ
ನೀ ಹೇಳ್ತಿದ್ದೀಯವ್ವ ನನ್ನ ಬೈಬೇಡ, ನಿಮ್ಮ ಅಪ್ಪಗೆ ಹೇಳತ್ತ ಹಾಲು ಚಿಂಚೋಳಿ ಮಹಾರಾಜ್ ಹೇಳತ್ತಾರ ಅವ್ರು.
ಹೌದು ಹೌದು.
ನಿನ್ನ ಮಗಳು ಹೇಳು ಮಹಾರಾಜ ನನ್ನ ಬೇದಿಗಿದಳತ್ತ.
ಹಾ
ನಾ ಬೇಯು ಮಗಳಲ್ಲ, ರಂಡಿ ಮಗನ.
ಹುಕ್
ಹೌದು, ನಾ ಬೇಯೋ ಮಗಳಲ್ಲ,
ರಂಡಿ ಅಲ್ಲ,
ನಾ ಬೇಯೋ ಮಗಳಲ್ಲ.
ಮ್ಯಾಗ ಮತ್ ರಂಡಿ ಮಗನ, ಮತ್ ಬೇವು ಮಗಳೆಲ್ಲ ಮ್ಯಾಗ ಮತ್ ರಂಡಿ ಮಗನ.
ಏಯ್, ನಾ ನಮ್ಮ ಅಪ್ಪಗ ಬೇದ್ರ, ಯಾಕಂದ್ರ ನಮ್ಮ ಅಪ್ಪನ ಬೇಂದ್ರ ಅವರು ನಂದೇ ಹೋಗುದು.
ಹಾ ಹಾ ನಿಮ್ಮದೇ ಹೋಗುದ್ರಿಪ್ಪ.
ನಾ ಬೇಯು ಮಗಳಲ್ಲ.
ಹೌದು.
ಯಾಕಂದ್ರ ನಾ ಯಾಕೆ ಹಂಗಾನಿ ಗೊತ್ತನ?
ಯಾಕಂದ್ರಿಪ್ಪ?
ನಮ್ಮ ಆಯಿ ನಮ್ಮ ಆಯಿ ನಮ್ಮ ಅಪ್ಪನ ಹಡಿತು ಮುಂದ ಐದು ಮುತ್ತೈತನ ತೆಗೆದಿಟ್ಟು ಹಡ್ದಾಳ.
ನಮ್ಮ ಆಯಿ ಏನ್ ಮಾಡ್ಯಾಳ್ರಿಪ್ಪ? ತೆಗೆದಿಟ್ಟಾಡ್ದಾಳ್ರಿಪ್ಪ.
ಮತ್ತ ಐದು ಮುತ್ತೈತನ ಇರ್ಲಿಲ್ಲ ಅಂದ್ರೆ ಆಕೆಗೆ ಏನಂತಾರ?
ರಂಡಿ ಅಂತಾರ್ರಿಪ್ಪ.
ಹಾ, ಅದಕ್ಕೆ ನಿನ್ಗೆ ರಂಡಿ ಮಗನ ಅಷ್ಟೇ.
ಹೌದು, ಬರಬರ ಅದಲ್ಲ, ಕೈ ಮಾಡಿ ಹಿಂಗ.
ಹಾ, ಮತ್ತ ನೀನು ಅನ್ಬೋದು, ಏ ಸುಮಿತ್ರಬಾಯಿ ನಿಮ್ಮ ನಿನ್ನ ಹಂಗೆ ಹಡ್ದಾಳ ಅನ್ನತ್ತ.
ಹಾ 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 ಹೌದು ಅಂತಾನ್ರಿಪ್ಪ.
ನಾ ಸೀತಾ ಮಾತಿನ ಗತಿ ಭೂಮಿಯಾಗ ಹುಟ್ಟಿ ಬಂದೀನಿ, ಭೂಮಿಯಾಗ
ನೆಲದಾಗ ಹುಟ್ಟಿ ಬಂದೀವಿ ನಾವು, ನಾವು ಗೊತ್ತಲ್ಲ.
ಮಗನ. ಹಾ, ಇಲ್ಲಂದ್ರ ದುರ್ಗಾ ಮಾತೆ ಗತಿ ಭೂ ನೀರಾಗ ಹುಟ್ಟಿ ಬಂದೀನಿ.
ಹಾ, ಏನ್ ನೋಡ್ತೇವೆ, ನೀರಾಗ ಹುಟ್ಟಿ ಬಂದೀವಿ ನಾವು. ಐದು ತೆಗದ್
ಇದ ಇದಕ್ಕೆ ಆಧಾರ ಹಚ್ಚ ನೋಡೋಣ ಮಗನ, ಗೊತ್ತಾಗ್ತದ.
ಐದು ತೆಗೆದಿಟ್ಟು ಹುಟ್ಟಿಲ್ಲ ನಾವು, ಅಲ್ಲೇ ಕೊಡ್ಬೇಕು.
ನಾ ಎಲ್ಲಿ ಕೊಟ್ಟಿಲ್ಲ ಅಲ್ಲೇ ಕೊಡ್ಬೇಕು ಉತ್ತರ, ಹೌದಿಲ್ಲ?
ಹೌದು.
ನೀ ನಮ್ಮವ್ ಹಡಿತ ಮುಂದೆ ಹೆಂಗ ಹುಟ್ಟಿ ಬಂದಿತ್ತಂದ್ರ, ನಾ ನಮ್ಮವ್ ನನ್ನ ಹಡಿತ ಮುಂದ ನಾನ್ ನೀರಾಗ ಹುಟ್ಟಿ ಬಂದೀನಿ.
ಹಾ ಹಾ ನೀರಾಗ ಹುಟ್ಟಿ ಬಂದ.
ನೀರಾಗ ಹುಟ್ಟಿ ಬಂದಾಕಿನಿ ದುರ್ಗಾ ಮಾತೆ, ಭೂಮ್ಯಾಗ ಹುಟ್ಟಿ ಬಂದಾಕಿನಿ ರಾಮನ ಹೆಂಡತಿ ಸೀತಾ, ಹೌದಿಲ್ಲ?
ಹೌದು ಹೌದ್ರಿಪ್ಪ. ಸೀತಾರಿಪ್ಪ. ಹೌದು.
ಈ ವಿಷಯಕ್ಕೆ ಏನು ಟಕ್ಕರ್ ಕೊಡ್ತಿ ಕೊಡ ಮಗನ, ಹೌದಿಲ್ಲ?
ಕೋಡ ಮಗನ. ಹೌದು.
ನೀ ಕೊಟ್ಟೆ ಇವತ್ತು ನನ್ನ ಕೈಯಾಗ ಉಳಿದಿ, ಇಲ್ಲಂದ್ರ ಮಗನ ಮಂಗಳಾರತಿ ಹರಣಿ ಅಣಸು ಮಕ್ಕಳು ನಾವು.
ಹಾ ಉಳಿತಿ. ಹಂಗ ಪಟ್ಟಿ ಗೋಡ ಪರರಿ ಸಟ್ ಪಟ್ ದುಡುಂ ಪಟಗಸಿ ಹಚ್ಚಿ ಬಿಡುದು, ಮ್ಯಾಗ ಹೋಗಿ ಟಬ್ಬನ್ನು.
ಹಾ, ಹೌದಿಲ್ಲ? ನಾ ಅವಚ್ಚ ಮಾತಾಡೋ ಮಗಳಲ್ಲ.
ಹಾ ಹಾ
ನಾ ಯಾಕಪ್ಪ ಸ್ವತಃ ನಮ್ಮ ಅಪ್ಪತ್ತಿನ ಮಾತಾಡ್ಲಿಕ್ಕತ್ತೀನಿ, ಯಾರಿಗೂ ಮೊದಲೇ ಮಾತ ನೀ ರಗಡ ವಿನಂತಿ.
ಹಾ
ಯಾಕಂದ್ರೆ ರಗಡ ಕಾರ್ಯಕ್ರಮ ಕೊಟ್ಟಿವಿ, ದೊಡ್ಡ ದೊಡ್ಡ ಮಂದಿ ಜೋಡಿನೇ ಕೊತ್ತೀವಿ ಕರೆ.
ಹೌದು ಹೌದು
ಅವ್ರ ಅಪೋಸ್ ಹೆಂಗ ಬಾಯಿ ಬಿಡ್ತಾರಲ್ಲ ಹಂಗ ಬಿಡ್ತ ನಮ್ಮ ಬಾಯಿ.
ಹೌದು ಹೌದ್ರಿಪ್ಪ. ಹೌದು.
ಯವ್ವ ಅಂದ್ರ ಯವ್ವ, ಯಪ್ಪ ಅಂದ್ರ ಯಪ್ಪ, ಮಗಳ ಅಂದ್ರ ಮಗಳ.
ಹಾ,
ನೀ ಮಗಳ ಅಂದಿದ್ರ ನಾ ನಿನ್ನ ಹೊತ್ತು ಹೊಂಡುತನ ನನಗ ಅಪ್ಪನೇ ಅಪ್ಪನ ಕರೆ.
ನನಗೂ ಅಪ್ಪನೇ. ಹಾ ಹಾ
ಆದ್ರ ನಿನ್ನ ಗಪ್ಪ ಮಾಡದ ಬಿಡು ಮಗಳಲ್ಲಿ. ಇದು ಮೊದಲ ತಲೆಯಾಗಿ ನೆನಪಿಟ್ಟುಕೊಂಡು ಹಾಡಿಕೆ ಮಾಡು, ಹೌದಿಲ್ಲ?
ಗಪ್ಪೆ ಮಾಡಿಬಿಡುದ್ರಿ ಹೊಟ್ಟೆ. ಹೌದು,
ಇನ್ನ ನಿನ್ನ ವಿಷಯಗಳು ಬಹಳ ಅದಾವ, ಇನ್ನ ವಿಷಯ ಇನ್ನ ಮುಂದೆ ಮಾತಾಡ್ತೀನಿ.
ಭಾಳ ಅದಾವ್ರಿಪ್ಪ. ಹೌದು.
ನೀ ನಮ್ಮ ಮಟ್ಟ ಮನೆಯವ್ರ ಹೆಸರು ಯಾರ್ದು ತಗೋಬೇಡ, ಹಾಡಿಕೆ ಮಾಡಕ್ ನಾ ಒಬ್ಬಕ್ಕೆ ಬಂದೀನಿ, ಒಬ್ಬಕ್ಕಿದ ಏನು ಮಾತಾಡ್ತೀನಿ ಮಾತಾಡ್ರಿ.
ಮಾತಾಡ. ಹೌದು ಹೌದು.
ನೀವು ಒಬ್ಬರು ಮೀಸಿ ಹಿಡಿಯವರು, ಒಬ್ಬನ ಮಜ್ಜಿಗೆ ಕುಡಿ ವ್ಯವಹಾರ ಮಾಡಬೇಡ್ರಿ.
ಹಾ, ಬ್ಯಾಡ ಬ್ಯಾಡ್ರಿ.
ಮಾರ್ಗ ಹಾಡ್ರಿ ಏನಂತೇಳಿ, ನಿಂತ ಹಾಡಿಕೆ ಮಾಡವರೆಲ್ಲ ಉಮದಿ ಮಾನಸಿದನ ಜೋಡ್ಯಂಗ ಹೋಳ್ಯಾರೋ, ಮತ್ತ ನಿಂತ ಹೇಳಿಕೆ ಮಾಡವರೆಲ್ಲ ಉಮದಿ ಮಾನಸಿದನ ಜೋಡ್ಯಂಗ ಹೋಲ್ಯಾರೋ ಅಂತೇಳಿ ಹಾಡ ಹಾಡ್ತೀರಿ.
ಹಾ, ಏನಂತ ಹೇಳ್ರಿಪ್ಪ? ಹೌದು. ಹಾ ಹಾ
ಮಗನ ಸ್ವಾಮನ ಮಾರಾಯಣ ಯಾಕ ತಂದಿ ಇಲ್ಲಿ ಕಸ ತೆಗ್ಯಾಕ ತಂದಿಯನ?
ಹಾ, ಈ ಕಸ ತೆಗಿಯಾಕ ತಂದಿದ್ದೆ.
ಯಾಕ ನೀಗುದಿಲ್ಲ?
ಹಾ,
ಇಲ್ಲಂದ್ರ ಅನ್ನೋದು ಬೇಡ್ರಿ ಒಂದು, ಇಲ್ಲಂದ್ರ ಸುಮ್ ನನಗೆ ನೀಗುಲ ಮಗಳ ಹೊತ್ತು ಹೊಂಡತನ ದಮ್ ಹತ್ತದ ಅಂತಂದ್ರ ಸುಮ್ ಇರ್ಲಿ ನಮ್ಮ ಅಪ್ಪ ಕರ್ಕೊಂಡು ಬರ್ಲಿ ಅಂತನ್ಯ.
ಒಂದು ನಿತ್ ಹಾಡಿಕೆ ಮಾಡತ್ನ್ರಿ, ಒಂದು ತಾಸು ನಿತ್ತಂದ್ರ ಮತ್ತಳ ಅಲ್ಲೇ ಹಿಂಗೆ ಬೀಳ್ತಾನ್ರಿ.
ಹಾ ಕೇಳಿ, ಇನ್ನ ಭಾಳ ಅದ, ಇನ್ನ ರಾಮಾಯಣ ಮಹಾಭಾರತ. ಯಾಕಂದ್ರ ವಿಷಯದಾಗ ವಿಷಯದೊಳಗ ನೀ ಏನು ಮಾತಾಡ್ತೀನಿ ನಿನಕ್ಕೆ ಹತ್ತು ದುಪ್ಪಟ್ಟು ಮಾತಾಡ್ತೀನಿ.
ಹಾ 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 ಹೌದು ಹೌದು.
ವಿಷಯಕ್ಕಣೆ ಪಾಲ್ತು ಮಾತಾಡು ಮಗಳಲ್ಲ ಕೇಳು.
ಏನ್ ಫಾಲ್ತು ಅಲ್ರಿಪ್ಪ, ಹೇಳ್.